ರೈಟ್, ಹೇಳ್ರಿ.
ಒಳ ಮೀಸಲಾತಿ ಮೊನ್ನೆ ಹಂಚಿಕೆ ಮಾಡಿದ ಸಿದ್ದರಾಮಯ್ಯನವರು ಇವತ್ತೆಲ್ಲ ನಾವು ಮಾದಿಗ ಸಮಾಜದವರು ಸೇರಿ ಒಂದು ಕೃತಜ್ಞತೆ ಹೇಳಮ್ಮ ಇಷ್ಟಾದರೂ ಮಾಡಿದ್ದಾರೆ ಅಂತೇಳಿ ಎಲ್ಲರೂ ಜೊತೆಗೂಡಿ ಎಲ್ಲರೂ ಬಂದು ಒಂದು ಪ್ರೆಸ್ ಮೀಟನ್ನು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಅದು ನಾವು ಫಸ್ಟ್ ಮೊದಲಿಗೆ ನಾವು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದರೆ ಇದು ಸುಪ್ರೀಂ ಕೋರ್ಟು ಒಂದೇಳೆ ನರೇಂದ್ರ ಮೋದಿ ಇಂಟ್ರೆಸ್ಟ್ ಕೊಟ್ಟು ಅದು ಇಂಟ್ರೆಸ್ಟ್ ಕೊಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಇಸ್ಕೊಡ್ಲಿಲ್ಲ ಅಂದರೆ ಯಾವ ಸರ್ಕಾರನೂ ಮಾಡ್ತಿದ್ದಿಲ್ಲ. ಇದು ನಮ್ಮ ಕರ್ನಾಟಕ ಎಲ್ಲ ಈಗ ಆಲ್ರೆಡಿ ಆಂಧ್ರನೂ ತೆಲಂಗಾಣನೂ ಎಲ್ಲದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ಮಾಡಿದ್ದಾರೆ. ಇವರು ಅಷ್ಟು ಈಜಿ ಮಾಡ್ತಿಲ್ಲ. ಇವ್ರನ್ನೂ ಯಾಕೆ ಇಷ್ಟು ವರ್ಷ ಒಂದು ವರ್ಷ ಕಾಲನ ಒಂದು ವರ್ಷ ಕಾಲಹರಣ ಮಾಡಿದರು ಯಾರು ನಮ್ಮ ಕರ್ನಾಟಕ ಸರ್ಕಾರ. ಈಗೇನೋ ಮಾ ಅವ್ರು ಮಾಡೋದೇ ಮನಸ್ಸಿರಲಿಲ್ಲ. ನಮ್ಮದು ಹೋರಾಟ ಪ್ರತಿಫಲವಾಗಿ ಒಂದು ವರ್ಷ ಹಿಡಿದಿಂದ ಈಗ ಮ ಮೂವತ್ತೈದು ವರ್ಷ ಕಾಲದಿಂದ ನಮ್ಮದು ಹೋರಾಟ ಬಾರೆ ಬತ್ತಲೆ ಚಳವಳಿ, ಸೈಕಲ್ ಚಳವಳಿ ಇರ್ಬೋದು. ಹುಬ್ಳಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಐದು ಲಕ್ಷ ಸೇರಿ ಒಂದಲ್ಲಿ ಒಂದು ಐದು ಸ ಎಂಟು ಜನ ತೀರ್ಕೊಂಡು ಸತ್ತಿದ್ದಾರೆ ಆಕ್ಸಿಡೆಂಟ್ನಲ್ಲಿ. ಅದ್ರ ಪ್ರತಿಫಲವಾಗಿ ಇವತ್ತು ದಿನ ಹೋರಾಟದ ಫಲವಾಗಿ ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಣಿದು ಒಂದು ರಾಮ್ ರಾಮ್ ಮೋಹನ್ ದಾಸ್ ಅವರು ಮಾಡಿದ ವರದಿ ಒಂದು ಐದು ವಿಂಗಡಣೆ ಮಾಡಿದರು. ಮಾದರಿಗೆ ಏಳು, ಮಾದರಿಗೆ ಆರು, ಐದು, ನಾಲ್ಕು, ಎರಡು, ಒಂದು ಮಾಡಿದರು. ಇದೇನು ಮಾಡಿದರು ಒಳ್ಳೆಯ ವಿಚಾರ ಇತ್ತು. ಮಾಧುಸ್ವಾಮಿನೂ ಅದೇ ರೀತಿ ಮಾಡಿದರು. ಅವರು ಆರೂವರೆ, ಐದೂವರೆ, ಮೂರು ಮಾಡಿದರು. ಈ ಥರ ಮಾಡಿ ಈಗ ಈಗ ಇವ್ರು ನೋ ಇವ್ರು ಇವ್ರು ಮಾಡಿದ ಪ್ರಕಾರ ನೋಡಿದ್ರೆ ಈಕ್ವಲ್ ಮಾಡಿದ್ದಾರೆ. ಅದೇನು ದೊಡ್ಡ ಮಾತಲ್ಲ. ಈಕ್ವಲ್ ಆರು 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 ಪರ್ಸೆಂಟ್ ನಮಗಾರು, ರೈಟಿಗಾರು, ಲೆಫ್ಟಿಗಾರು, ಲಮಾಣಿ ಭೂವಿ ಸೇರಿ ಐದು, ಮತ್ತು ಇನ್ನೊಂದು ಕೊಚ್ಚೆ ಕೊರ್ಮ ಅವ್ರಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ರು, ಅದನ್ನು ಬೇರೆಯಲ್ಲಿ ಸೇರಿಸ್ಕೊಂಡು ಒಂದು ರೀತಿಲಿ ಬರೋಬ್ಬರ ಈಕ್ವಲ್ ಮಾಡಿದ್ದಾರೆ. ಆದ್ರೆ ನಮ್ಗೆ ಇನ್ನೂ ತೃಪ್ತಿ ಇಲ್ಲ. ಸಹಿ ಕಭಿ ಖುಷಿ ಕಭಿ ಗಮ್ ಅಂತೇಳಿ ಇದ್ದೀವಿ ನಾವು. ಇನ್ನು ಇನ್ನೂ ಪರ್ ಇನ್ನೊಂದು ಒಂದು ಪರ್ಸೆಂಟ್ ನಮ್ಗೆ ಕೊಡಬೇಕಾಗಿದ್ದು ಆ ಒನ್ ಪರ್ಸೆಂಟ್ ಸಲಿಂದ ಇನ್ನೂ ಹೋರಾಟ ಮಾಡ್ತೀವಿ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಮತ್ತು ಅದನ್ನು ಹೋರಾಟ ಮಾಡಲು ನಮ್ಮ ಹಿರಿಯರು ಎಲ್ಲರೂ ಎಲ್ಲ ಸೇರಿ ಸಿದ್ಧತೆ ನಡೆಸಿದ್ದಾರೆ. ಅವ್ರ ಹಿಂದೆ ನಾವು ಇರ್ತೀವಿ, ಇನ್ನೂ ಹೋರಾಟ ಮಾಡ್ತೀವಿ ಅಂತಂತ ಹೇಳ್ತಾ ಧನ್ಯವಾದ ಹೇಳ್ತೀವಿ. Thank you.